ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡುವ ವಿಷಯ ಏನಪ್ಪಾ ಅಂತಂದ್ರ, ನನಗಾಗಿರುವ ಅನುಭವದ ಪ್ರಕಾರ ನನ್ನ ಜೀವನದಾಗ ನಡೆದಿರೋದು, ನಾನು ಕೇಳಿರೋದು ರಿಯಲ್ ನಾನು ಇವತ್ತು ನಿಮಗೆ ಹೇಳಾಕಂತಾನಿ. ಅದು ಏನಪ್ಪಾ ಅಂತಂದ್ರ, ಒಂದ್ ದಿವಸ ನಾನು ಹೊಲಕ್ಕೆ ಹೊಂಟಿದ್ದೆ ನಮ್ಮ ಅಣ್ಣಾಗ ಊಟಕ್ಕೆ ಕೊಡಾಕ. ಹೋಗೋ ಮುಂದೆ ಹಾದ್ಯಾಗ ಜೋರ್ ಮಳಿ ಬಂತ. ಒಬ್ಬರ ಅಮ್ಮಾರ ಮನಿ ಬಾಕಲ್ದಾಗ ನಾನು ನಿಂತೆ. ನಿಂತಾಗ ಅಮ್ಮಾರ ಎದ್ದು ಹೊರಗೆ ಬಂದು ನನ್ನ ಮಾತಾಡ್ಸಿದ್ರು. ಯಾರಪ್ಪ ನೀನು, ಯಾರ ಮಗ ಅಂತ ಕೇಳಿದ್ರು. ಹಿಂಗ್ರಿ ನಾ ಇಂಥವ್ರ ಮಗ ಅಂತ ಹೇಳಿದೆ. ಅವಾಗ ಅಮ್ಮಾರ್ ನನಗೇನು ಹೇಳಿದ್ರಪ್ಪ ಅಂತಂದ್ರೆ, ನಿಮ್ಮ ತಂದೆಯವ್ರ ಹೆಸರು ಹೇಳಿದ್ರ ಗೊತ್ತಾಗಂಗಿಲ್ಲಪ್ಪ, ನಿಮ್ಮ ಅಜ್ಜಾರ ಹೆಸರು ಹೇಳಿದ್ರ ಗೊತ್ತಾಕತಿ ಅಂತ ಹೇಳಿದ್ರು. ನಾನು ಇಂಥವ್ರ ಮೊಮ್ಮಗ ಬೇ, ಹಿಂಗ ಇಂಥವ್ರ ಮನೆಯವ್ರಂತ ಅಮ್ಮಾಗ ಪೂರ್ತಿ ಎಲ್ಲ ತಿಳಿಸಿ ಹೇಳಿದೆ. ಅವಾಗ ಅಮ್ಮಾರ್ ಹೇಳಿದ್ರು, ಹೌದಪ್ಪ ಇಂಥವ್ರ ಮೊಮ್ಮಗ ನೀನು, ನಿಮ್ಮ ಅಜ್ಜಾರ ನಾವೆಲ್ಲರೂ ಕೂಡಿ ಆಡ್ದವ್ರು, ಕೂಡಿ ಬೆಳೆದವರು. ಅಮ್ಮಾರ ಇನ್ನೊಂದು ಮೇನ್ ವಿಷಯ ಏನು ತಿಳಿಸಿದ್ರ ಅಂತಂದ್ರ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾತ, ಮನ್ಸಿಗೆ ಭಾಳ ನೋವಾತ. ಅದು ಯಾವ ವಿಷಯ ಅಂತಂದ್ರ, ನಿಮ್ಮ ಅಜ್ಜಾರ ಭಾಳ ಕಷ್ಟಪಟ್ಟಾರಪ್ಪ, ಭಾಳ ಕಷ್ಟಪಟ್ಟ ಊರಾಗ ಆಸ್ತಿ ಉಳಿಸ್ಯಾರ. ಅವ್ರ ಒಂದು ಉಪಾಸ ಎರಡು ಉಪಾಸ ಇದ್ದ ಬದುಕ್ಯಾರ. ಆದ್ರೆ ಎಂತ ಕಷ್ಟ ಬಂದತಿ, ಎಷ್ಟೋ ಉಪವಾಸ ಅದಾರ ಅಂದ್ರು ಸಹಿತ ಆಸ್ತಿ ಮಾರಿಲ್ಪ. ಅವ್ರ ಹೊಟ್ಟಿಗೆ ಊಟ ಇಲ್ಲಂದ್ರ ಗುಡ್ದಾಗ ತಪ್ಲಾ ತಿಂದು ಬದುಕ್ಯಾರ ಅವ್ರು. ತಪ್ಲಾ ತಿಂದು ಬದುಕಿದ್ರು ಸಹಿತ ಆಸ್ತಿ ಮಾರಬಾರ್ದು, ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ಬೇಕಂತ ಹೇಳಿ ಅಷ್ಟೆಲ್ಲ ಕಷ್ಟಪಟ್ಟು ಉಳಿಸಿಗಾರಪ್ಪ. ಅದನ್ನ ಚಂದಾಗಿ ಇಟ್ಕೋರಿ, ಅದನ್ನ ಚಂದಾಗಿ ಉಳಿಸ್ಕೊಂಡು ಹೋಗ್ರಿ, ಇಷ್ಟ ನಾವು ನಿಮ್ಗೆ ಹೇಳೋದು ಅಂತ ಹೇಳಿ ಅಮ್ಮಾರ ಎಷ್ಟು ಚಂದ ನನಗೆ ತಿಳಿಸಿ ಹೇಳಿದ್ರು. ಅವತ್ ನನಗೂ ಅವ್ರ ಅಮ್ಮಾರ ಹಂಗೆ ಹೇಳಿಂದ ಭಾಳ ತಿಳುವಳಿಕೆ ಬಂದಂಗಾತ. ಆದ್ರ ನಾ ಇವತ್ ಈ ಮ್ಯಾಟ್ರ್ ಯಾಕೆ ಹೇಳಾತ ನಿಮ್ಗಂತಂದ್ರ ಅದಕ್ಕೊಂದು ಕಾರಣ ಐತಿ. ಅದ್ ಏನಪ್ಪಾ ಕಾರಣ ಅಂತಂದ್ರ, ಇವತ್ ನಮ್ ಹುಡುಗರು ಬರ್ತಡೇ ಮಾಡ್ಕೊಳತ್ತಾರ, ಹುಟ್ಟು ಹಬ್ಬ ಮಾಡ್ಕೊಳತ್ತಾರ. ಮಾಡ್ಕೋರಿ, ನಾ ಬ್ಯಾಡ ಅಂದಿಲ್ಲ. ಹುಟ್ಟು ಹಬ್ಬ ಬರ್ತಡೇ ಮಾಡ್ಕೋರಿ, ಏನ್ ತೊಂದ್ರೆ ಇಲ್ಲ. ನನ್ನ ಉದ್ದೇಶ ಇಷ್ಟ, ಇವತ್ತು ನೀವು ಏನ್ ಬರ್ತಡೇ ಮಾಡ್ಕೊಳಕ್ ತಂದಿರ್ತಿರಲ್ಲ ಕೇಕ್, ಅದನ್ನ ನೀವಾದ್ರೂ ತಿನ್ರಿ, ಇಲ್ಲ ನಿಮ್ ಬರ್ತಡೇ ಮಾಡಕ್ ಬಂದವ್ರಿಗೆ ತಿನ್ನಿಸ್ರಿ, ಅಥವಾ ಬಡವ್ರಿಗೆ ತಿನ್ನಿಸ್ರಿ. ಇನ್ನೂ ಬಡವ್ರು ಅದಾರ, ಎಲ್ಲಾರು ಶ್ರೀಮಂತರಿಲ್ಲ, ಇನ್ನೂ ಒಂದು ಉಪವಾಸ ಎರಡು ಉಪವಾಸ ಬದುಕಾತಾರ, ಅಂತವ್ರು ಅದಾರ. ಅಂತವ್ರಿಗೆ ಹೋಗಿ ಕೊಡ್ರಿ, ಅಂತವ್ರಿಗೆ ತಿನ್ನಿಸ್ರಿ, ಒಂದ್ ಪುಣ್ಯದ ಕೆಲಸ. ಅದನ್ನ ಬಿಟ್ಟು ನೀವು ಅವಂಗ ಹೋಗಿದ್ಯಾ, ಇವಂಗ ಹೋಗಿದ್ಯಾ, ಅವನ ಮಕ್ಕಕ್ಕೆ ಹಚ್ಚಿದ್ಯಾ, ಇವನ್ ಮಕ್ಕಕ್ಕೆ ಹಚ್ಚಿದ್ಯಾ, ಅವನ್ ಬಿಸಾಡ್ ಹೋಗಿದ್ಯಾ, ಇವನ್ ಬಿಸಾಡ್ ಹೋಗಿದ್ಯಾ ಅಂತೇಳಿ ತಿನ್ನುವಂತ ಒಂದು ಅನ್ನ ಈ ತರ ಒಗೆಯುವುದು ಸರಿಯಲ್ಲ ಅಂತೇಳಿ ಈ ನನ್ನ ಪ್ರಕಾರ ಈ ವಿಡಿಯೋ ಮುಖಾಂತರ ನಮ್ಮ ಎಲ್ಲಾ ಸ್ನೇಹಿತರಿಗೂ ತಿಳಿಸಾತನಿ. ನಾನು ಹೇಳೋದು ಸರಿ ಅಂತ ನನಗನ್ಸೈತಿ, ಇನ್ನು ನಿಮಗ್ ಯಾವ್ದು ಸರಿ ಅನಸ್ತತಿ ನೋಡ್ರಿ. ಈ ಇಷ್ಟು ವಿಡಿಯೋ ಮುಖಾಂತರ ನಿಮ್ಗ ತಿಳಿಸುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.